bajaj finance ಮೇಲೆ.
ಓಕೆ.
ಫಸ್ಟ್ ಕಂತು 6,000 5,600 ಚಿಲ್ಲರೆ ಐತೆ ಸರ್.
5,600 ಚಿಲ್ಲರೆ ಆಯಿತು. ಹಾಂ, ಬರ್ತಾ ಬರ್ತಾ ಕಡಿಮೆ ಆಗುತ್ತೆ ಅದಕ್ಕಂತೂ.
ಹಾಂ ಹಾಂ, ಕಡಿಮೆ ಆಯ್ತು ಸರ್. ಕಟ್ಟಿದ್ದೀನಿ ಅದನ್ನ, ಒಂದು ಕಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಹಾಂ, 1ನೇ ತಾರೀಕಿಗೆ ಎಲ್ಲ ಅಮೌಂಟ್ ಇರ್ಬೇಕಂತ ಹೇಳಿದ್ರು. 1ನೇ ತಾರೀಕಿಗೆ ಅಮೌಂಟ್ ಹಾಕೊಂಡಿದ್ವಿ ಸರ್, ಮತ್ತೆ ಎರಡನೇ ಕಂತಿಗೆ ಅಂತೇಳಿ.
ಹ್ಞೂ ಹ್ಞೂ
ಅದನ್ನ ಹಾಕಿದ ಮೇಲೆ ಅದು ಕಟ್ ಮಾಡ್ಕೊಂಡಿಲ್ಲ ಸರ್. ಅದನ್ನ
ಕಟ್ ಮಾಡ್ಕೊಂಡಿಲ್ಲ.
ಕಟ್ ಮಾಡ್ಕೊಂಡಿಲ್ಲ.
ಹಾಂ.
ಬರೀ ಏನು ಮಾಡಿದವ್ರೆ, ಚೆಕ್ ಬೋನಸ್ ಆಗಿದೆ ಅಂತೇಳಿ 1,200 ರೂಪಾಯಿ ಕಟ್ ಮಾಡ್ಕೊಂಡವ್ರೆ ಸರ್.
ಅಯ್ಯೋ, ಅಂದರೆ ನಿಮ್ಮ ಅಕೌಂಟಲ್ಲಿ ದುಡ್ಡಿತ್ತು 1ನೇ ತಾರೀಕು.
ಆ ಅಕೌಂಟ್ ದುಡ್ಡು ಆಮೇಲೆ ನೆಕ್ಸ್ಟ್ ಇನ್ನೊಂದು ಮಂತ್ ಏನು ಬಂತು ಸರ್, ಅದು 5,600 5,167 ರೂಪಾಯಿ ಬಂದಿತ್ತು ಸರ್ ನಂದು.
ಹಾಂ ಹಾಂ
ಹಾಂ, ಅಮೌಂಟ್ ಅದರಲ್ಲಿ 5,200 ರೂಪಾಯಿ ಹಾಕಿದ್ದೀನಿ ಸರ್.
ಹ್ಞೂ
ಹಾಂ, ಅದು ಬರೀ ಬಿಟ್ಟು ಚೆಕ್ ಬೋನಸ್ ಆಗಿದೆ ಅಂತೇಳಿ ಎಷ್ಟು 1,200 ರೂಪಾಯಿ ತಗೊಂಡಿದ್ದಾರೆ ಸರ್ ಅದರಲ್ಲಿ.
ಯಾವ ಡೇಟಲ್ಲಿ ತೊಗೊಂಡಿದ್ದಾರೆ ಅವರು?
ಸರ್
ಯಾವ ಡೇಟಲ್ಲಿ ದುಡ್ಡು ತಗೊಂಡಿದ್ದವರು? ಈಗ 1ನೇ ತಾರೀಕೆ ಸಫಿಷಿಯಂಟ್ ದುಡ್ಡು ಇಡಿ ಅಂತ ಹೇಳಿದ್ರು ಅವರು ಅಲ್ವಾ?
ಅದೇ ಗೊತ್ತಿಲ್ಲ, ಚೆಕ್ ಬೋನಸ್ ಆಗಿದೆ ಅಂತ ಹೇಳ್ತಾರೆ ಸರ್. ಹಾಂ ಸರ್.
ದುಡ್ಡು ಇಟ್ಟಿದ್ರಿ.
ಹಾಂ, ಇಟ್ಟಿದ್ದೀವಿ ಸರ್.
ಆ್ಯಕ್ಚುಲಿ ಪ್ರತಿ ತಿಂಗಳು ಎಷ್ಟು ಯಾವ ದಿನಾಂಕಕ್ಕೆ ದುಡ್ಡು ಕಟ್ಟಾಗ್ತಾ ಇತ್ತು?
ಹಾಂ, 2ನೇ ತಾರೀಕಿಗೆ ಸರ್.
2ನೇ ತಾರೀಕಿಗೆ. 1ನೇ ತಾರೀಕಿಗೆ ದುಡ್ಡು ಇಟ್ಬಿಟ್ಟಿದ್ರಿ ಅಲ್ವಾ?
ಹಾಂ ಸರ್. ಹಾಂ ಹಾಂ, ಇಟ್ಟಿದ್ದೀರಿ ಸರ್, ಇಟ್ಟಿದ್ದೀವಿ ಸರ್.
2ನೇ ತಾರೀಕಿಗೆ ಅವ್ರು ಆಟೋಮೆಟಿಕ್ಕಾಗಿ ಆಟೋ ಡೆಬಿಟ್ ಕ್ರೆಡಿಟ್ ಆಗಬೇಕಾಗಿತ್ತು ಕಂಪ್ನಿಯವ್ರಿಗೆ, ಬಜಾಜ್ ಕಂಪ್ನಿಯವ್ರಿಗೆ.
ಹಾಂ ಸರ್, ಹೌದು ಸರ್, ಹೌದು ಹೌದು ಸರ್.
ಅವತ್ತು ಮಾಡಲಿಲ್ಲ ಅವರು, ಮಾಡಲಿಲ್ಲ.
ಹಾಂ, ಮಾಡಿಲ್ಲ ಸರ್, ಮಾಡಿಲ್ಲ.
EMI ಮಾತ್ರ ತೊಗೊಂಡ್ರು.
ಹಾಂ, EMI ಇದರಿಂದ ತೊಗೊಂಡಿದ್ದೆ ಸರ್. ಅಂದರೆ ಅದು ಅಷ್ಟು ಅಮೌಂಟ್ ಕಟ್ ಮಾಡ್ಕೊಂಡಿಲ್ಲ.
ಹಾಂ.
ಹಾಂ, ಬರೀ ಅದೇನೋ ಚೆಕ್ ಬೋನಸ್ ಆಗಿದೆ ಅಂತೇಳಿ 1,200 ರೂಪಾಯಿ ಕಟ್ ಮಾಡ್ಕೊಂಡು ಫೈನಾನ್ಸ್ ಇದು ಪೆನಾಲ್ಟಿ ಹಾಕಿದ್ದಾರೆ ಮತ್ತೆ.
ಓ, ಅಂದರೆ 2ನೇ ತಾರೀಕು ನಿಮ್ಮದು ಸಾಕಷ್ಟು ದುಡ್ಡಿತ್ತು, ಸೊ ಕಟ್ ಮಾಡ್ಕೊಳ್ಳಿ ಅಂತ ಇಟ್ಟಿದ್ರಿ.
ಹಾಂ, ಇತ್ತು ಸರ್.
ಆದರೆ ಅವರು ಕಟ್ ಮಾಡ್ಕೊಳ್ಳಿಲ್ಲ, ಬರೀ ಬೌನ್ಸ್ ಚಾರ್ಜಸ್ ಮಾತ್ರ ತೊಗೊಂಡಿದ್ದಾರೆ.
ಹೌದು ಸರ್, ಹೌದು ಸರ್.
ಓ, EMI ದುಡ್ಡು ತೊಗೊಳ್ಳಿಲ್ಲ.
ತೊಗೊಂಡಿಲ್ಲ ಸರ್.
ಓಕೆ, ಹಾಂ, ನೆಕ್ಸ್ಟ್.
ಈ ಅದೇ ಪದೇ ಪದೇ ಕಾಲ್ ಮಾಡಿ ಇದು ಮಾಡ್ತಿದ್ದಾರೆ. ನಿಮ್ಮ ಕೈಲಿ ಕಟ್ಟೋದಾಗಲಿಲ್ಲ ಅಂದರೆ ಹೋಗಿ ಫೋನ್ ವಾಪಸ್ ಕೊಡಿ ಅಂತ ಕೇಳ್ತಿದ್ದಾರೆ.
ಹೌದಾ?
ಹಾಂ ಸರ್, ನಾನು ಈ ಹಾಂ ಸರ್, ನಾನು ಈಗಾಗಲೇ 50,000 ರೂಪಾಯಿ ಫೋನ್ ತಗೊಂಡು ಇದೇ ಬಜಾಜ್ ಫೈನಾನ್ಸಲ್ಲಿ ಕಟ್ಟಿದ್ದೀನಿ ಸರ್ ಒಂದು.
ಸರಿ, ಅಲ್ಲಿ ನಿಮ್ಮ ಬ್ಯಾಂಕ್ ಹ್ಞೂ ಹೇಳಿ. ಹ್ಞೂ
ಹಾಂ, ಇದು ಈಗ ಈ ಥರ ಮಾತಾಡ್ತಿದ್ದಾರೆ, ಏನಂತ ಗೊತ್ತಾಯ್ತಿಲ್ಲ ಸರ್ ನನಗೆ.
ಆಯಿತು, ಕಟ್ಟಿದ್ರಲ್ವಾ?
ಹಾಂ ಸರ್.
ಬ್ಯಾಂಕ್ನಲ್ಲಿ ಸಫಿಷಿಯಂಟ್ ದುಡ್ಡು ಅವತ್ತಿತ್ತು, ಯಾಕೆ ಅದು ಚೆಕ್ ಬೌನ್ಸ್ ಮಾಡಿದ್ದಾರೆ ಅಂತ ಕೇಳ್ಕೊಳ್ಳಿ ಬ್ಯಾಂಕ್ನವ್ರೆ.
ಅದೇ ಕೇಳಿದ್ರೆ ನಿಮ್ಮ ಬ್ಯಾಂಕಲ್ಲಿ ಇದೆ ಅದು SBI account sir, ಅದು ಜೀರೋ ಅಕೌಂಟ್ ಸರ್ ಮೊದಲೇ.
ಹ್ಞೂ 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 ಹ್ಞೂ
ಹಾಂ, ಅದು ಅವ್ರು ಕಟ್ ಮಾಡಿದ್ರಂತೆ ಅವ್ರು ಹೇಳ್ತಿದ್ದಾರೆ ಸರ್.
ಬ್ಯಾಂಕ್ನವರು ಕಟ್ ಮಾಡ್ಕೊಂಡ್ರು, ಇವರು ಕಟ್ ಮಾಡ್ಕೊಂಡ್ರು
ಹಾಂ ಸರ್.
ಅಲ್ವಾ? ಅಂದರೆ ಅವ್ರು ಚೆಕ್ ಬೌನ್ಸ್ ಹಾಕಿದ ತಕ್ಷಣ ಬ್ಯಾಂಕ್ನವರು ಕಟ್ ಮಾಡ್ಕೋತಾರೆ, ಅವರು ಕಟ್ ಮಾಡ್ಕೋತಾರೆ. ಸಫಿಷಿಯಂಟ್ ದುಡ್ಡು ಇದ್ದರೂ ಕೂಡ ಬರೀ ಚೆಕ್ ಬೌನ್ಸ್ ಮಾತ್ರ ತೊಗೊಂಡಿದ್ದಾರೆ ಅವರು, EMI ತೊಗೊಂಡಿಲ್ಲ.
ಅದು ಎಂಥದ್ದು ಅನ್ನೋದು ನಮಗೆ ಗೊತ್ತಾಗಲ್ಲ ಸರ್. ಅದು ಚೆಕ್ ಬೋನಸ್ ಗೀಸ್ ಅದು ಇದು ದುಡ್ಡು ಹಾಕಂದ್ರೆ ದುಡ್ಡು ಹಾಕ್ತೀವಿ ಅದು ಸರ್ ನಮ್ಮದು.
ಆಯಿತು, ಎಷ್ಟು ತಿಂಗಳಾಯಿತು ತೊಗೊಂಡು ನೀವು?
ಸರ್, ಎರಡನೇ ತಿಂಗಳು ಸರ್ ಇದು.
ಓ, ಫಸ್ಟ್ ಮಂತ್ಗೆ ಹೆಂಗೆ ಮಾಡಿದಾರಾ?
ಹಾಂ ಸರ್, ಫಸ್ಟ್ ಮಂತ್ ಒಂದು ಮಂತ್ ತೊಗೊಂಡಿದ್ದಾರೆ ಸರ್, ಎರಡನೇ ಮಂತಿಗೆ ಮಾಡ್ತಾಯಿದ್ದಾರೆ.
ಹಾಂ ಹಾಂ.
ಹಾಂ ಸರ್.
ಎರಡನೇ ಮಂತ್ಗೆ ಏನಾಯ್ತು ಇವ್ರಿಗೆ? ಚೆಕ್ ಬೌನ್ಸ್ ಫಸ್ಟ್ ಮಂತ್ಗೆ ಆಗ್ಬೇಕಲ್ಲ ಸರ್ ಚೆಕ್ ಬೌನ್ಸು, ಈಗ ಯಾಕೆ ಹಾಕ್ತಿದ್ದಾರೆ ಅಂತ ನಾವು.
ಹ್ಞೂ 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 ಹಂಗಾದ್ರೆ ಮೋಸ ಇದೆ, ಬಜಾಜ್ ಫೈನಾನ್ಸು ಮೋಸ ಇದೆ ಅಂತೀರಾ?
ಇದು ಹಾಂ ಸರ್, ಇದೆ ಸರ್.
ಎಷ್ಟು ಪರ್ಸೆಂಟ್ ಬಡ್ಡಿ ಅವ್ರದ್ದು?
ಸರ್ ಬಡ್ಡಿ ಏನಿಲ್ಲ ಸರ್, ಜೀರೋ ಬಡ್ಡಿ ಅಂತ ಹೇಳ್ತಿದ್ದಾರೆ ಮತ್ತೆ.
0% ಬಡ್ಡಿ ಅಂತಾನೆ?
ಹಾಂ, 0% ಬಡ್ಡಿ ಅಂತ ಹೇಳ್ತಿದ್ದಾರೆ ಸರ್ ನಮ್ಗೆ.
ಹಾಂ, ಪ್ರತಿ ತಿಂಗಳು ಎಷ್ಟೆಷ್ಟು ಕಟ್ಟಾಗ್ತಾ ಇದೆ?
ಸರ್ 5167 ಸರ್.
ಓಕೆ, ಈ ತಿಂಗಳು ಎಷ್ಟು ಕಟ್ಟಾಗಿದೆ?
ಈಗ ಅಂದರೆ ಅಮೌಂಟ್ ಕಟ್ ಮಾಡ್ಕೊಂಡಿದ್ದಾರೆ ಸರ್, ಅಮೌಂಟ್ ಹಾಕಿದ್ರು ಅಮೌಂಟ್ ಕಟ್ ಮಾಡ್ಕೊಂಡಿಲ್ಲ, ಅದೇನೋ ಬರೀ 1200 ರೂಪಾಯಿ ಕಟ್ ಮಾಡ್ಕೊಂಡಿದ್ದಾರೆ.
ಓ ಹ್ಞೂ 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 ಹೋದ ತಿಂಗಳು ಸಾಕಷ್ಟು ದುಡ್ಡಿತ್ತು, ಈ ತಿಂಗಳು ಸಾಕಷ್ಟು ದುಡ್ಡಿದೆ, ಅದು ದುಡ್ಡು ಮಾತ್ರ ತಗೊತಾ ಇಲ್ಲ, ಚೆಕ್ ಬೌನ್ಸ್ ಚಾರ್ಜ್ ಮಾತ್ರ ತಗೋತಾ ಇದ್ದಾರೆ.
ಹೌದು ಸರ್, ಹೌದು ಸರ್, ಹೌದು
ಯಾವ ಊರಿದು?
ಸರ್. ನಮ್ಮದು ಬಳ್ಳಾರಿ ಸರ್.
ಬಳ್ಳಾರಿ. ಯಾವ ಬ್ರಾಂಚ್ ಬರುತ್ತೆ ಇದು ಫೈನಾನ್ಸು?
ಹಾಂ, ನಾವು ಸರ್ ನಾವು ಈಗ ಬಂದಿರೋದು ಇಲ್ಲಿ ಬೆಂಗಳೂರಲ್ಲಿ ಸರ್, ದುಡಿಯೋಕಂತ ಬಂದಿರೋದು.
ಬಜಾಜ್ ಫೈನಾನ್ಸ್. ಹ್ಞೂ
ಹಾಂ, ಎಲೆಕ್ಟ್ರಾನಿಕ್ ಸಿಟಿ ನೀಲಾದ್ರಿ ಅಂತ ಹೇಳಿ ಸರ್ ಇಲ್ಲಿ.
ಓಕೆ, ಆಯ್ತು. ಈಗ ಕಂಪ್ನಿಯವ್ರ ಹತ್ರ ಏನಾದರೂ ಮಾತಾಡಿದ್ದಕ್ಕೆ ಏನು ಹೇಳಿದ್ರು ಅವರು?
ಹಾಂ ಸರ್, ಇಲ್ಲ ಸರ್,
ಅದೇನೋ ರೆಕಾರ್ಡ್ ಇದೆ, ಕಳಿಸ್ಕೊಡಿ ಅದು.
ರೆಕಾರ್ಡ್ ಇಲ್ಲ ಸರ್, ರೆಕಾರ್ಡ್ ಮಾಡ್ಕೊಂಡಿಲ್ಲ ನಾನು ಅದನ್ನ ಸರ್.
ಹ್ಞೂ
ಅದೇನು ಗೊತ್ತಾ ಸರ್, ನಿಮ್ಮ ಕೈಲಿ ಕಟ್ಟೋದಾಗಲಿಲ್ಲ ಅಂತಂದರೆ.
ಹ್ಞೂ ಇನ್ಮೇಲೆ ಏನೇ ಕಾಲ್ ಮಾಡಿದ್ರು ರೆಕಾರ್ಡ್ ಮಾಡ್ಕೊಳ್ಳಿ. ಅವ್ರು ಏನಾರು ಅಂದ್ಕೊಳ್ಳಿ, ಅವ್ರಿಗೆ ಹೇಳಿ ಕಳ್ಳ ಬಡ್ಡಿ ಮಕ್ಕಳ ಈ ಥರ ಎಲ್ಲ ನೀವು ಕಳ್ತನ ಮಾಡ್ತಾ ಇದ್ರೆ ಇನ್ಮೇಲೆ ಮೀಡಿಯಾ ಕೊಡ್ತೀನಿ ಅಂತಲೇ ಹೇಳಿ.
ಹಾಂ ಸರ್, ಮಾಡ್ತೀವಿ ಸರ್.
ಜನಕ್ಕೆ ಅವೇರ್ನೆಸ್ ಮಾಡೋಣ.
ಹೌದು ಸರ್, ಹೌದು ಸರ್.
ದಿನಕ್ಕೆ 1 ಲಕ್ಷ ಜನದ ಹತ್ರ ಬರೀ 1,000 ರೂಪಾಯಿ ಲೂಟಿ ಮಾಡಿದ್ರೆ ಎಷ್ಟಾಯಿತು?
ಸರ್ ಬರೀ ಇದನ್ನೇ ಮಾಡ್ತಾಯಿದ್ದಾರೆ ಸರ್ ಅವರು.
ಹ್ಞೂ, ಚೆಕ್ ಬೌನ್ಸ್ ಮಾಡೋದೆ.
ಹಾಂ, ಚೆಕ್ ಬೋನಸ್ಸೇ ಮಾಡ್ತಾಯಿದ್ದಾರೆ ಸರ್ ಅವ್ರು ಬರೀ.
ದುಡ್ಡಿದ್ರು ಚೆಕ್ ಬೌನ್ಸ್ ಮಾಡ್ತಾ ಇದ್ದಾರೆ.
ಹಾಂ ಹೌದು ಸರ್, ಹೌದು ಸರ್. ಅಲ್ಲ ಸರ್, ದುಡ್ಡಿಲ್ಲ ಅಂದರೆ ಹೌದು ಸರ್,
ಹ್ಞೂ
ದುಡ್ಡಿಟ್ಟು ಅವ್ರದ್ದು ಕಟ್ ಮಾಡ್ಕೊಳ್ಳಿಲ್ಲ ಅಂದರೆ ನಮ್ದು ಏನು ಸರ್ ಪ್ರಾಬ್ಲಮ್ಮು?
ಹ್ಞೂ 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 ಅಲ್ಲ, ದುಡ್ಡಿದ್ಮೇಲೆ ಯಾಕೆ ಮಾಡ್ಕೋತಾರೆ ಅವರು? ಹ್ಞೂ, 1 ಲಕ್ಷ ಜನ ಈ ಥರದ್ದು ದುಡ್ಡು ಎತ್ಬಿಟ್ರೆ ಒಂದು ತಿಂಗ್ಳಿಗೆ ಎಷ್ಟು ಕೋಟಿ ಆಯಿತು, ಎಷ್ಟು ಲಕ್ಷ ಆಯಿತು?
ನೋಡಿ ಸರ್, ಅದನ್ನ ಸ್ವಲ್ಪ ಅದೇ ಸೋಷಿಯಲ್ ಮೀಡಿಯಾ ಆದರೆ ಗೊತ್ತಾಗುತ್ತೆ ಸರ್ ಇವ್ರದ್ದು.
ಹ್ಞೂ, ಈ ಥರನ ಬಡವ್ರನ್ನ ಯಾಮರ್ಸೋದವರು.
ನೋಡಿ ಸರ್, ನೋಡಿ ಸರ್, ನಮಗೆ ದೇವ್ರಣ ಅಂಥದ್ದು ಏನೋ ಗೊತ್ತಿಲ್ಲ ಸರ್. ಅದು ಫೋನ್ ಏನಪ್ಪ ಅಂದರೆ ಸುಮ್ಮನೆ ಒಂದು ಸರ್ ಇದ್ದಿದ್ದು ಹೇಳ್ತಿದ್ದೀನಿ, ಪಬ್ಜಿ ಗೇಮ್ಸ್ಗೆಲ್ಲ ತೊಗೊಂಡೋದು ಫೋನ್ ಸರ್ ನಾನು, ಅಷ್ಟೇ ಇನ್ನೇನಿಲ್ಲ.
ಹ್ಞೂ ಹ್ಞೂ ಪಬ್ಲಿಕ್ಕು.
ಪಬ್ಜಿ ಗೇಮ್ಗೋಸ್ಕರ ಫೋನ್ ತಗೊಂಡಿದ್ದು ಸರ್ ನಾನು.
ಹಾಂ ಹಾಂ, ಇರಲಿ ಇರಲಿ, ಈಗ ದುಡ್ಡು ಕಟ್ಟಾಗ್ತಿದೆಯಲ್ಲ, ಆಯ್ತು.
ಹಾಂ ಸರ್,
ಈಗ ಮತ್ತೆ ಯಾವಾಗ ಫೋನ್ ಮಾಡ್ತಾ ಇದ್ದಾರೆ ಅವ್ರು ಈಗಲೂ?
ಹಾಂ ಸರ್. ಸರ್ ಅದು ನಾನು ತೊಗೊಂಡಿರೋದು ಯಾರ್ದು, ನಮ್ಮ ತಂಗಿ ಗಂಡನ ಹೆಸ್ರು ಮೇಲೆ ತೊಗೊಂಡಿದ್ದೀನಿ ಸರ್ ನಾನು.
ಹ್ಞೂ,
ಅವ್ರಿಗೆ ಪದೇ ಪದೇ ಕಾಲ್ ಮಾಡ್ತಾರಂತೆ ಸರ್.
ತಂಗಿಗಣ್ಣಂಗೆ
ಹಾಂ ಹೌದು ಸರ್.
ಒಂದು ರೆಕಾರ್ಡ್ ಮಾಡ್ಕೊಳಕ್ಕೆ ಹೇಳಿ ಅವ್ರಿಗೆ ಒಂಚೂರು. ಏನೇನು ಬೇಕಾದ ಈ ಚೆಕ್ ಸಾಕಷ್ಟು ದುಡ್ಡಿದ್ರು ಕೂಡ ಚೆಕ್ ಬೌನ್ಸ್ ಯಾಕಾಯ್ತು ಅಂತ ರೆಕಾರ್ಡ್ ಮಾಡ್ಕೊಳಕ್ಕೆ ಹೇಳಿ ಫೋನ್ ಮಾಡಿ ಅವರಿಗೆ.
ಸರ್ ಅದೇ ಫೋನ್ ಮಾಡಿ ಹೇಳ್ತೀನಿ ಸರ್. ಹಾಂ ಸರ್, ಹಾಂ ಸರ್, ಆಯ್ತು ಸರ್.
ಫೋನ್ ಮಾಡಿದಾಗ ಮಾಡ್ಕೊಂಡು ನಾನು ಕಳಿಸಿ ಅದನ್ನು.
ಹಾಂ ಸರ್, ಕಳಿಸ್ತೀನಿ ಸರ್, ಖಂಡಿತ.
ಕಳಿಸ್ಬಿಟ್ಟು ಚೆಕ್ ಕಂಪ್ನಿಯವ್ರದ್ದು ನಂಬರ್ ಕೊಡಿ.
ಹಾಂ ಸರ್, ಓಕೆ ಸರ್, ಕಳಿಸ್ತೀನಿ ಸರ್ ನಾನು.
ಹಾಂ, ಬ್ಯಾಂಕ್ನಲ್ಲಿ ಹೋಗಿ ಚೆಕ್ ಮಾಡಿಸಿ, ಅವತ್ತು ನಿಮ್ಮ ಹತ್ರ ಸಫಿಷಿಯಂಟ್ ದುಡ್ಡು ಇತ್ತಾ ಇಲ್ವಾ ಚೆಕ್ ಮಾಡಿಸಿ. ನನಗೆ ಆ ಸ್ಟೇಟ್ಮೆಂಟ್ ಕೂಡ ಕಳಿಸಿ ನನಗೆ ಇವತ್ತೇ ಫೋಟೋ ಹೊಡೆದು ಕಳಿಸಿ ನನಗೆ.
ಹಾಂ ಸರ್. ಸರ್ ನಾನು ಸೋಮವಾರ ಹೋಗ್ತೀನಿ ಸರ್, ಅಲ್ಲಿ ಹೋಗ್ಬಿಟ್ಟು ಕಾಲ್ ಮಾಡ್ತೀನಿ ಸರ್, ನಾನು ಕಂಪ್ನಿಗೆ ಹೋಗ್ಬಿಟ್ಟು.
ಹೌದಾ? ಹಾಂ, ಒಬ್ಬಟ್ಟು ಕಾಲ್ ಮಾಡಿ.
ಹಾಂ ಸರ್,
ಹಾಗೆ ಈಗೇನಾದರೂ ನಿಮ್ಮ 2ನೇ ತಾರೀಕು ಜಾಸ್ತಿ ದುಡ್ಡು ಇತ್ತು ಅನ್ನೋದೇ ಆದರೆ ನಿಮ್ಮ ಅಕೌಂಟಲ್ಲಿ ಅದನ್ನು ಕೂಡ ಒಂದು ಫೋಟೋ ಹೊಡೆದು ನನಗೆ ಕಳಿಸಿ.
ಹಾಂ ಸರ್,
ನಾನು ಇಷ್ಟೆಲ್ಲ ದುಡ್ಡಿದ್ರು ಕೂಡ ಯಾಕೆ ಚೆಕ್ ಬೌನ್ಸ್ ಮಾಡಿದೆ ಅಂತ ನಾನು ಕೇಳ್ತೇನೆ.
ಹಾಂ ಸರ್,
ಹ್ಞೂ, ಓಕೆನಾ?
ಹಾಂ ಸರ್, ಓಕೆ. ಅದು ಏನಂತಾರೆ ಸರ್, ಆನ್ಲೈನ್ ಪೇ ಮಾಡ್ತಾರೆ ಸರ್ ಮತ್ತೆ.
ಆನ್ಲೈನ್? ಹ್ಞೂ ಹೌದು, ಆನ್ಲೈನಲ್ಲ ಅದು.
ಆನ್ಲೈನ್ ಸರ್, ಅದು ಆಟೋ ಪೇ ಐತಲ್ಲ ಸರ್, ಅದು.
ಹೌದು. ಹ್ಞೂ.
ಆಟೋ ಪೇ ಆಗಿಲ್ಲ ಸರ್ ಅದು.
ಆಟೋ ಪೇ ಆಗಿಲ್ವಾ? ಅದಕ್ಕೆ ನಮ್ದೇನು ಪ್ರಾಬ್ಲಮ್ಮು? ಅದು ಅವ್ರ ಪ್ರಾಬ್ಲಮ್, ಅವ್ರು ಏನೋ ಹ್ಞೂ, ಮತ್ತೆ?
ಅದು ನಮ್ಮದೇ ಪ್ರಾಬ್ಲಮ್ ಇಲ್ಲ ಸರ್. ಹಾಂ, ಅದಕ್ಕೋಸ್ಕರ ನಮ್ಮ ತಂಗಿ ಗಂಡನಿಗೆ ಹೇಳಿದೆ, ಅದು ಆಟೋ ಪೇ ಆಗ್ತೈತರಮ್ಮ ಅಂತಂದೆ.
ಆಟೋ ಪೇ ಆಗಿಲ್ಲ
ಹಾಂ ಸರ್.
ಅಂದರೆ ಅದು ಅವ್ರು ಮಾಡ್ಕೋಬೇಕು. ನನಗೆ ಯಾಕೆ ಇದು ಮಾಡ್ತೀರಿ?
ಹೌದು ಸರ್.
ಸಿಸ್ಟಮ್ ನಿಂದಲ್ಲ, ಸಾಫ್ಟ್ವೇರ್ ನಾನೇ ಮಾಡ್ತೀನಿ. ಡೆವಲಪ್ಮೆಂಟ್ ನೀನೇ ತಾನೇ ಮಾಡ್ಕೊಂಡಿರೋದು ಸಾಫ್ಟ್ವೇರು.
ಹೌದು ಸರ್.
ಹಾಂ, ಆಟೋ ಪೇ ಅಂದರೆ ಆಟೋ ಪೇ ಆಗಿಲ್ಲ, ಯಾಕೆ ಆಗಿಲ್ಲ ಅದು?
ಹೌದು ಸರ್. ಅದು ಸರ್ ಕೇಳ್ಬೇಕು ಸರ್ ಅದನ್ನ ನಾವು. ನಮಗೆ ಸ್ವಲ್ಪ ಮಾತಾಡೋಕ್ಕಾಗಲ್ಲ ಸರ್, ಮಾತಾಡೋಕೆ ಬರಲ್ಲ ನಮಗೆ.
ಅದು ನಿನ್ನ ತಪ್ಪು ನನ್ನ ತಪ್ಪು? ನಾನೇ ಕಂಡು ಹಿಡಿದಿರೋದು ಆ್ಯಪ್ ಅದನ್ನು, ಮ್ಯಾಕ್ ನಂದು ಅದು.
ಹೌದು ಸರ್.
ಇದೆಲ್ಲ ಕಂಡೀಷನ್ ಹಾಕಿದಾರಲ್ಲಿ ಆಟೋ ಪೇ ಈ ಥರ ಆಗಲಿಲ್ಲ ಅಂತಂದ್ರೆ ಇಷ್ಟು ಬೌನ್ಸ್ ಆಗುತ್ತೆ.
ಸರ್, ಇಲ್ಲ ಸರ್, ನಮಗೆ ಅಷ್ಟೊಂದು ಮಾತಾಡೋಕೆ ಬರಲ್ಲ ಸರ್.
ಆಮೇಲೆ ತಿಂಗಳಿಗೆ ಎಷ್ಟು ಸಲ ಚೆಕ್ ಬೌನ್ಸ್ ಹಾಕೋದು ಅಂತ ಕೇಳಿ ನೋಡಿ ಅವರಿಗೆ. ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ತಗೋತಾ ಇರೋದು ಅಂತ ಕೇಳಿ ನೋಡಿ.
ಸರ್, ನಾಳೆ ಹೋಗಿ ಕಾಲ್ ಮಾಡ್ತೀನಿ ತೊಗೊಳ್ಳಿ ಸರ್ ನಮ್ಮಲ್ಲಿ.
ನೀವು ಫಸ್ಟ್ ನಾನು ಹೇಳೋದು ಕೇಳಿಸ್ಕೊಳ್ಳಿ.
ಆಯ್ತು ಸರ್, ನಾಳೆ.
ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಆಗ್ತಾ ಇರೋದು ನೀವು ಅಂತ ಕೇಳಿಸ್ಕೊಳ್ಳಿ.
ಹಾಂ ಸರ್. ಹಾಂ ಸರ್.
ಚೆಕ್ ಬೌನ್ಸ್ ಒಂದು ತಿಂಗಳಿಗೆ ಎಷ್ಟು ಸಲ ಹಾಕ್ತೀರ ಅಂತ ಕೇಳ್ಕೊಳ್ಳಿ. ದುಡ್ಡು ಇದ್ದರೂ ಕೂಡ ಯಾಕೆ ನೀವು ಚೆಕ್ ಬೌನ್ಸ್ ಹಾಕಿದ್ರಿ ಅಂತ ಕೂಡ ತಗೊಳ್ಳಿ ಅದನ್ನು.
ಹಾಂ ಸರ್.
ಆಮೇಲೆ RBI rules ಏನಿದೆಯೋ ಅದನ್ನು ಕನ್ನಡದಲ್ಲೇ ಟೈಪ್ ಮಾಡಿ ನಿಮಗೆ ಕೊಡೋದು ಕೇಳಿ.
ಹಾಂ sir. ಹಾಂ ಸರ್, ಆ ಮೆಸೇಜನ್ನು ಕಳ್ಸಿದ್ದಾರೆ ಸರ್, ನಮ್ದು ನಮ್ಮ ತಂಗಿ ಗಂಡಂದು ಹಾಕಿದ್ದಾರೆ ಸರ್. ನಾನು ಕಳಿಸಿದ್ದೆ, ನಮ್ಮ ತಂಗಿ ಗಂಡ ಕಳಿಸು ಸರ್ ನಿಮಗೆ ಅದು.
ಏನಂತ?
ಅದು ಏನಾನ ಹಾಕಿದ್ದಾರೆ ಸರ್ ನಮಗೆ ಅಷ್ಟೇ ಅಲ್ಲ ಸರ್ ಅದು.
ಹ್ಞೂ,
ಅದು ವಾಟ್ಸಪ್ಪಲ್ಲಿ ನಮ್ಮ ತಂಗಿ ಗಂಡ ಕಳ್ಸಿದ್ದಾರೆ ಸರ್, ಕಳಿಸ್ತೀನಿ ನಿಮಗೆ.
ಓಕೆ. ಯಾವ ಊರು ಹೇಳಿದ್ರಿ ನೀವು?
ಸರ್, ನಮ್ಮದು ಬಳ್ಳಾರಿ ಸರ್.
ಬಳ್ಳಾರಿ. ನಿಮ್ಮ ಹೆಸರು?
ಹಾಂ ಸರ್. ಸರ್?
ನಿಮ್ಮ ಹೆಸರು?
ನಾಗೇಶ್ ಅಂತ ಹೇಳಿ ಸರ್.
ಆಯಿತು, ಕಾಲ್ ಮಾಡಿ ನನಗೆಲ್ಲ ತೊಗೊಂಡು. ಹ್ಞೂ ಹ್ಞೂ ಓಕೆ.
ಹಾಂ ಸರಿ ಸರ್.
ಇದೆಲ್ಲ ಕಂಡೀಷನ್ ಹಾಕಿದಾರಲ್ಲಿ ಆಟೋ ಪೇ ಈ ಥರ ಆಗಲಿಲ್ಲ ಅಂತಂದ್ರೆ ಇಷ್ಟು ಬೌನ್ಸ್ ಆಗುತ್ತೆ.
ಸರ್, ಇಲ್ಲ ಸರ್, ನಮಗೆ ಅಷ್ಟೊಂದು ಮಾತಾಡೋಕೆ ಬರಲ್ಲ ಸರ್.
ಆಮೇಲೆ ತಿಂಗಳಿಗೆ ಎಷ್ಟು ಸಲ ಚೆಕ್ ಬೌನ್ಸ್ ಹಾಕೋದು ಅಂತ ಕೇಳಿ ನೋಡಿ ಅವರಿಗೆ. ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ತಗೋತಾ ಇರೋದು ಅಂತ ಕೇಳಿ ನೋಡಿ.
ಸರ್, ನಾಳೆ ಹೋಗಿ ಕಾಲ್ ಮಾಡ್ತೀನಿ ತೊಗೊಳ್ಳಿ ಸರ್ ನಮ್ಮಲ್ಲಿ.
ನೀವು ಫಸ್ಟ್ ನಾನು ಹೇಳೋದು ಕೇಳಿಸ್ಕೊಳ್ಳಿ.
ಆಯ್ತು ಸರ್, ನಾಳೆ.
ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಆಗ್ತಾ ಇರೋದು ನೀವು ಅಂತ ಕೇಳಿಸ್ಕೊಳ್ಳಿ.
ಹಾಂ ಸರ್. ಹಾಂ ಸರ್.
ಚೆಕ್ ಬೌನ್ಸ್ ಒಂದು ತಿಂಗಳಿಗೆ ಎಷ್ಟು ಸಲ ಹಾಕ್ತೀರ ಅಂತ ಕೇಳ್ಕೊಳ್ಳಿ. ದುಡ್ಡು ಇದ್ದರೂ ಕೂಡ ಯಾಕೆ ನೀವು ಚೆಕ್ ಬೌನ್ಸ್ ಹಾಕಿದ್ರಿ ಅಂತ ಕೂಡ ತಗೊಳ್ಳಿ ಅದನ್ನು.
ಹಾಂ ಸರ್.
ಆಮೇಲೆ RBI rules ಏನಿದೆಯೋ ಅದನ್ನು ಕನ್ನಡದಲ್ಲೇ ಟೈಪ್ ಮಾಡಿ ನಿಮಗೆ ಕೊಡೋದು ಕೇಳಿ.
ಹಾಂ sir. ಹಾಂ ಸರ್, ಆ ಮೆಸೇಜನ್ನು ಕಳ್ಸಿದ್ದಾರೆ ಸರ್, ನಮ್ದು ನಮ್ಮ ತಂಗಿ ಗಂಡಂದು ಹಾಕಿದ್ದಾರೆ ಸರ್. ನಾನು ಕಳಿಸಿದ್ದೆ, ನಮ್ಮ ತಂಗಿ ಗಂಡ ಕಳಿಸು ಸರ್ ನಿಮಗೆ ಅದು.
ಏನಂತ?
ಅದು ಏನಾನ ಹಾಕಿದ್ದಾರೆ ಸರ್ ನಮಗೆ ಅಷ್ಟೇ ಅಲ್ಲ ಸರ್ ಅದು.
ಹ್ಞೂ,
ಅದು ವಾಟ್ಸಪ್ಪಲ್ಲಿ ನಮ್ಮ ತಂಗಿ ಗಂಡ ಕಳ್ಸಿದ್ದಾರೆ ಸರ್, ಕಳಿಸ್ತೀನಿ ನಿಮಗೆ.
ಓಕೆ. ಯಾವ ಊರು ಹೇಳಿದ್ರಿ ನೀವು?
ಸರ್, ನಮ್ಮದು ಬಳ್ಳಾರಿ ಸರ್.
ಬಳ್ಳಾರಿ. ನಿಮ್ಮ ಹೆಸರು?
ಹಾಂ ಸರ್. ಸರ್?
ನಿಮ್ಮ ಹೆಸರು?
ನಾಗೇಶ್ ಅಂತ ಹೇಳಿ ಸರ್.
ಆಯಿತು, ಕಾಲ್ ಮಾಡಿ ನನಗೆಲ್ಲ ತೊಗೊಂಡು. ಹ್ಞೂ ಹ್ಞೂ ಓಕೆ.
ಹಾಂ ಸರಿ ಸರ್.